ಜಗ್ಗೇಶ್ ಅವರು ಒಂದು ಒಂದು ಈವೆಂಟ್ ಅಲ್ಲಿ ಒಂದು ಒಂದು ಹೇಳಿಕೆ ಕೊಡ್ತಾರೆ.
ಬಿಡೋಣ, ದೊಡ್ಡವರು ಅವರು. ನಾನೇನ್ ಹೇಳ್ತೀನಿ ಅಂದ್ರೆ, ಕಾಲೈ ತಸ್ಮೈ ನಮಃ ಅಷ್ಟೇ.
ನಿಮ್ ಗಮನಕ್ಕೂ ಬಂದಿರ್ಬೇಕು ಅದು.
ಇದೀಗ ರಂಗನಾಯಕ ಚಲನಚಿತ್ರದ ಸುದ್ದಿಗೋಷ್ಠಿ ವೇಳೆ ಜಗ್ಗೇಶ್ ನೀಡಿರುವ ಹೇಳಿಕೆ ಕನ್ನಡ ಬಿಗ್ ಬಾಸ್ನ ಫೈನಲಿಸ್ಟ್ಗಳಲ್ಲಿ ಒಬ್ಬರಾದ ವರ್ತೂರ್ ಸಂತೋಷ್ ಅವರ ಅಭಿಮಾನಿಗಳನ್ನ ಕೆರಳಿಸಿದೆ. ರಂಗನಾಯಕ ಚಲನಚಿತ್ರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಿದ್ದ ವೇಳೆ ನಟ ಜಗ್ಗೇಶ್ ಹುಲಿ ಉಗುರು ಪ್ರಕರಣದ ಬಗ್ಗೆಯೂ ಮಾತನಾಡಿದ್ದು, ಈ ವೇಳೆ ಜಗ್ಗೇಶ್ ವರ್ತೂರ್ ಸಂತೋಷ್ ಅವರ ಹೆಸರೆತ್ತದೆಯೇ ಹೇಳಿರುವ ಹೇಳಿಕೆಯೊಂದು ಸಾಮಾಜಿಕ ಜಾಲತಾಣದಲ್ಲಿ ವಿವಾದದ ಕಿಡಿಯೆಬ್ಬಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಗ್ಗೇಶ್, ನನ್ನ ತಾಯಿಯವರು ನನಗೆ ಹುಲಿ ತರ ಬದುಕು ಮಗನೇ ಅಂತ ಹುಲಿ ಉಗುರು ಕೊಟ್ರು ಅಂತ ನಾನು ಹೆಮ್ಮೆಯಿಂದ ಹೇಳ್ದೆ. ಅವನ್ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಆದ ಹುಲಿ ಉಗುರು ಹಾಕೊಂಡು ಅದ್ಯಾವುದೋ ಟಿವಿಲಿ ತಗ್ಲಾಕೊಂಡವನೇ ಅಂತ ಹೇಳಿದ್ದಾರೆ. ನಂತರ ಇಲ್ಲಿರೋ ಅಷ್ಟು ಚಾನೆಲ್ಗಳು ನನ್ನ ಮನೆ ಮುಂದೆ ಇದ್ವು, ಏನೇನ್ ಡೈಲಾಗ್ಗಳು ಬಿಡ್ತವೆ ಅಂತಂದ್ರೆ ಹೇಳೋಕ್ ಕೇಳೋಕ್ ಅಸಾಧ್ಯ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಜಗ್ಗೇಶ್ನ ಎತ್ತಾಕೊಂಡು ಹೋಗ್ತಾರೆ, ಮುಗೀತು ಅವನ ಕತೆ ಎಂದೆಲ್ಲ ಚಾನೆಲ್ಗಳು ಸುದ್ದಿ ಮಾಡಿದ್ವು ಅಂತ ಜಗ್ಗೇಶ್ ಹೇಳಿದ್ದಾರೆ. ಸದ್ಯ ಜಗ್ಗೇಶ್ ಹೇಳಿರುವ ಅವನ್ಯಾರೋ ಕಿತ್ತೋದ್ ನನ್ ಮಗ ರಿಯಲ್ ಆದ ಹುಲಿ ಉಗುರು ಹಾಕೊಂಡು ಅದ್ಯಾವುದೋ ಟಿವಿಲಿ ತಗ್ಲಾಕೊಂಡವನೇ ಎಂದಿರುವ ಮಾತು ಬಿಗ್ ಬಾಸ್ ವರ್ತೂರ್ ಸಂತೋಷ್ ಅನ್ನೇ ಉದ್ದೇಶಿಸಿ ಹೇಳಿರೋದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಜಗ್ಗೇಶ್ ಹೇಳಿಕೆ ವಿಚಾರವಾಗಿ ವರ್ತೂರ್ ಸಂತೋಷ್ ಅವರನ್ನ ಸುದ್ದಿಗಾರರು ಪ್ರಶ್ನೆ ಮಾಡಿದಾಗ, ಕಾಲಾಯ ತಸ್ಮಯ ನಮಃ, ಕೆಲವೊಂದಕ್ಕೆ ಉತ್ತರ ಕೊಡಬೇಕು, ಕೆಲವೊಂದಕ್ಕೆ ಸೈಲೆಂಟ್ ಇದ್ರೆ ಸಾಕು, ಉತ್ತರ ಸಿಗ್ತದೆ. ಸುದೀಪ್ ಅಣ್ಣನು ಒಂದ್ ಹೇಳಿದ್ರು, ವರ್ತೂರವರೇ ಎಲ್ಲದಕ್ಕೂ ಮಾತನಾಡಬೇಕು ಅನ್ನೋದೇನಿಲ್ಲ, ಬಾಯಿ ಮುಚ್ಕೊಂಡಿದ್ರು ಸಾಕು, ಆ ಮೌನವೇ ನಿಮ್ಗೆ ಉತ್ತರ ಕೊಡುತ್ತೆ ಅಂತ ಹೇಳಿದ್ರು ಅಂತ ವರ್ತೂರ್ ತಿಳಿಸಿದ್ದಾರೆ. ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ ಪ್ರಕರಣದಲ್ಲಿ ವರ್ತೂರ್ ಸಂತೋಷ್ ಹತ್ತಕ್ಕೂ ಹೆಚ್ಚು ದಿನಗಳ ಕಾಲ ಜೈಲುವಾಸ ಅನುಭವಿಸಿ ಹೊರಬಂದಿದ್ರು. ನಂತರ ನೇರವಾಗಿ ಬಿಗ್ ಬಾಸ್ ಮನೆಗೆ ಹೋಗಿದ್ರು. ಆನಂತರ ಅರಣ್ಯ ಇಲಾಖೆ ಅಧಿಕಾರಿಗಳು ವನ್ಯಜೀವಿಗಳಿಗೆ ಸಂಬಂಧಿಸಿದ ಯಾವುದೇ ಗುರುತುಗಳನ್ನು ಇಟ್ಕೊಳ್ಳದಂತೆ ಇದು ಕಾನೂನು ಪ್ರಕಾರ ಅಪರಾಧ ಅಂತ ನೋಟಿಸ್ ಹೊರಡಿಸಿದ್ರು. ಆ ಬಳಿಕ ಈ ಪ್ರಕರಣ ತಣ್ಣಗಾಗಿತ್ತು. ಇದೇ ವೇಳೆ ಹುಲಿ ಉಗುರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ರಾಜ್ಯಸಭಾ ಸದಸ್ಯ ಜಗ್ಗೇಶ್ ಅವರು ಈ ಪ್ರಕರಣ ಸದ್ದು ಮಾಡ್ತಿದ್ದಾಗ ನಾನು ತಕ್ಷಣ ನನ್ನ ಲವ್ಲಿ ಫ್ರೆಂಡ್ ಡಿ ಕೆ ಶಿವಕುಮಾರ್ಗೆ ಕರೆ ಮಾಡಿ ತಿಳಿಸಿದೆ. ಅವರು ತಕ್ಷಣ ಯಾರಿಗೂ ಏನ್ ಹೇಳ್ಬೇಕೋ ಅದನ್ನ ಹೇಳಿ ಅದನ್ನ ಜಾಗೃತಿ ಮೂಡಿಸೋ ತರ ಮಾಡಿ ಆ ನಾನ್ಸೆನ್ಸ್ ಅನ್ನ ಕಮ್ಮಿ ಮಾಡಿದ್ರು. ಆನಂತರ ಅದು ಎಲ್ಲಿ ಸತ್ತೋಯ್ತು ಅನ್ನೋದೇ ಗೊತ್ತಿಲ್ಲ ಅಂತ ಜಗ್ಗೇಶ್ ಹೇಳಿದ್ದಾರೆ.